ಹಲೋ ಗೆಳೆಯರೆ, ಇವತ್ತು ನಾವು ಫೈನಲಿ ಐಫೋನ್ ತೊಗೋಬೇಕಂತ ಕಾತರದಿಂದ ಕಾಯ್ತೀವಿ. ಅದು ಸಮಯ ಬಂದೇ ಬಿಡ್ತೀವಿ. ಇವಾಗ ಐಫೋನ್ ತರಲಿಕ್ಕೆ ಅಂತ ನಮ್ಮ ಊರಲ್ಲಿ ನಮ್ಮ ಸ್ನೇಹಿತರನ್ನು ಕಲ್ತು ಹೊಂಟಿದ್ದೆ ಅಫ್ಜಲ್ಪುರಕ್ಕೆ. ಈಗ ನೋಡ್ಬೋದು ನೀವು, ಊರಲ್ಲೇ ರೀಚ್ ಆದೆ ಈಗ ತಾನೇ. ಸ್ವಲ್ಪ ಇಲ್ಲೇ ಸೈಡಲ್ಲಿ ಲೆಫ್ಟಲ್ಲಿ ಕಾರ್ನರ್ ಇದೆ, ಇಲ್ಲೇ ರಸ್ತೆ ಇದೆ, ಕಾಣುತ್ತಾ ಇಲ್ಲ ನನಗೆ ಲೈಟಲ್ಲಿ. ಇಲ್ಲೇ ಇದೆ, ಇಲ್ಲೇ ಇದೆ. ಹಾಂ, ಇಲ್ಲೇ ಗಾಡಿ ರಿಟರ್ನ್ ಮಾಡಪ್ಪ. ಹಾಂ, ಇಲ್ಲಿಂದ ಹೋದರೆ ಸೀದಾ ನ್ಯೂ ಭಾರತ್ ಮೊಬೈಲ್ ಶಾಪ್ ಸಿಗುತ್ತೆ ನಮಗೆ. ಅಲ್ಲಿಂದ ನಾವು ಐಫೋನ್ ತರಬೇಕಂತ ಹೋಗ್ತೇವೆ. ಇವಾಗೇನು ಐಫೋನ್ ಬರ್ಬೋದು, ಅಂಗಡಿ ಬಂದ್ಬಿಡ್ತು ಐಫೋನ್ದು. ಈಗ ಒಳಗಡೆ ಹೋಗ್ಬೋದು ನಾವು. ಓ, ಐಫೋನ್ ತೋರಿಸ್ತಾ ಇದ್ದಾರೆ ನಮ್ಮ ಫ್ರೆಂಡಿಗೆ. ತುಂಬ ಉದಾಸಿದೆ, ನಾವು ನೋಡಿಲ್ಲ ಐಫೋನ್ ಓಪನ್ ಮಾಡೋದು. ಇಲ್ಲಿಂದ ದುಕಾನ್ ನೋಡ್ಬೋದು, ಎಷ್ಟೊಂದು ಫೋನ್ಗಳಿವೆ ಎಲ್ಲ ನೋಡ್ಬೋದು ಇಲ್ಲ ಮೇಲ್ಗಡೆ. ಫೈನಲಿ ಐಫೋನ್ ತೊಗೊಂಡ್ಬಿಟ್ಟು ನಮ್ಮ ಫ್ರೆಂಡು ತುಂಬ ಖುಷಿಯಾಗಿಬಿಟ್ಟೆ ನಾವು, ಐಫೋನು ಸಿಕ್ತು ನಮ್ಮ ಕೈಯಲ್ಲಿ. ಆದರೆ ನನ್ನ ಫ್ರೆಂಡ್ ಕೈಯಲ್ಲಿ ಇಟ್ಕೊಂಡಿನ, ನಮ್ಮ ಕೈಯಲ್ಲಿ ಕೊಡ್ತಾ ಇಲ್ಲ, ಅವನೇ ಚೆಕ್ ಮಾಡ್ತಾ ಇದ್ದಾನೆ ಐಫೋನು. ನಾನು ನೋಡ್ತಾ ಇದ್ದೆ ಏನೋ ಒಂದು ಐಫೋನ್ ಇದೆ ಅಂತ ಮೇಲ್ಗಡೆ, ನನಗೊಂದು ಬೇಕಾಗಿತ್ತು. ಆದರೆ ಇಲ್ಲ, ಒಂದೇ ಇದೆ ಸರ್ ಅಂತ ಹೇಳಿಬಿಟ್ರು ಅವರು. ಹಿಂಗಾಗಿ ಪ್ಯಾಕ್ ಮಾಡಿ ಕೊಟ್ರಿ, ಹೋಗ್ತೇವೆ ಮನೆಗೆ ತಂದು ಪ್ಯಾಕ್ ಮಾಡ್ತಾಯಿದ್ದಾರೆ ಅವರು. ಬಿಲ್ ಕೂಡ ಹಚ್ಚಿಬಿಟ್ರು ಅಲ್ಲಿ, 3 ಲಕ್ಷ ರೂಪಾಯಿ ಹಚ್ಚಿಬಿಟ್ರು ಐಫೋನ್.